ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮುಂದಿನ ರಾಷ್ಟ್ರೀಯ ಅಧ್ಯಕ್ಷ ಯಾರು ಭಾರತೀಯ ಜನತಾ ಪಾರ್ಟಿಗೆ? ಇದು ಸದ್ಯಕ್ಕೆ ಎಲ್ಲರನ್ನೂ ಕಾಡ್ತಾ ಇರುವಂಥ ಅತಿ ದೊಡ್ಡದಾದಂಥ ಪ್ರಶ್ನೆ. ಅತ್ಯಂತ ಸಂದಿಗ್ಧ ಪರಿಸ್ಥಿತಿ. ಭಾರತೀಯ ಜನತಾ ಪಾರ್ಟಿಯನ್ನು ಮತ್ತೆ ಮುಂಚೂಣಿಗೆ ತಂದು ಮತ್ತೆ ಮುಖ್ಯವಾಹಿನಿಯಲ್ಲಿ ನಂಬರ್ 1 ಪಕ್ಷ ಅನ್ನುವ ಹಾಗೆ ಎಲ್ಲ ಕಡೆ ಬರುವಂಥ ಚುನಾವಣೆಯಲ್ಲಿ ಗೆಲ್ಲಿಸುವಂಥ ಹೊಣೆಗಾರಿಕೆ ಇರುವಂಥ ಸಂದರ್ಭ. ಈಗಾಗಲೇ ನಿರೀಕ್ಷಿತ ಫಲಿತಾಂಶ ಬಂದಿಲ್ಲ ಎನ್ನುವಂಥ ನಿರಾಸೆಯ ಮಧ್ಯೆ ಪ್ರಕಾಶ್ ನಡ್ಡಾ ಎನ್ನುವಂಥ ರಾಷ್ಟ್ರೀಯ ಅಧ್ಯಕ್ಷನಿಗೆ 2 ಬಾರಿ ಎಕ್ಸ್ಟೆನ್ಷನ್ ಕೊಟ್ಟ ಮೇಲೆ ಈಗ ಅಧ್ಯಕ್ಷರನ್ನು ಚುನಾಯಿಸಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ತೀರ್ಮಾನ ಮಾಡಿದ್ದಾರೆ. ಜಗತ್ ಪ್ರಕಾಶ್ ನಡ್ಡಾ ಅವರಿಗೆ 2 ಬಾರಿ ಎಕ್ಸ್ಟೆನ್ಷನ್ ಕೊಡಲಾಯಿತು. ಭಾರಿ ಕಡದು ಕಟ್ಟೆ ಹಾಕಿದ್ದಾರೆ ಅನ್ನುವಂಥ ಕಾರಣಕ್ಕಲ್ಲ, ಇನ್ನೊಬ್ಬ ಅಧ್ಯಕ್ಷನನ್ನು ತಯಾರಿ ಮಾಡಬೇಕು ಅಂಥದೊಂದು ಸವಾಲನ್ನು ಯಾರು ಸ್ವೀಕರಿಸಬಲ್ಲರು, ಯಾರತ್ರ ಸಂಘಟನಾ ಕೌಶಲ್ಯ ಇದೆ, ಯಾರಿಗೆ ಪ್ರಖರ ಹಿಂದುತ್ವದ ಅಸ್ಮಿತೆ ಇದೆ ಅಂಥ ವ್ಯಕ್ತಿಯನ್ನು ತಂದು ಕೂಡಿಸಬೇಕು ಅಂತ. ಈಗ ಜಗತ್ ಪ್ರಕಾಶ್ ನಡ್ಡಾ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರವರು, ಜೊತೆಗೆ ರಸಾಯನ ಸಚಿವರು ಕೂಡ ಹೌದು. ಹೀಗಿರುವಾಗ ರಾಷ್ಟ್ರಮಟ್ಟದಲ್ಲಿ ಈತ ಪಕ್ಷ ಸಂಘಟನೆಯಲ್ಲಿ ತನ್ನನ್ನು ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಮೊದಲನೇದಾಗಿ ಅದು. ಇನ್ನೊಂದು ಪ್ರಶ್ನೆ ಏನಂದ್ರೆ, ಈಗಾಗಲೇ ಅವ್ರ ಟರ್ಮ್ ಮುಗಿದು ಹೋಗಿದೆ, 2 ಬಾರಿ ಎಕ್ಸ್ಟೆನ್ಷನ್ ಕೊಡಲಾಗಿದೆ. ಇವರ ಸಂವಿಧಾನದ ಪ್ರಕಾರ, ಭಾರತೀಯ ಜನತಾ ಪಾರ್ಟಿಯ ಸಂವಿಧಾನದ ಪ್ರಕಾರ ಒಬ್ಬ ಅಧ್ಯಕ್ಷನಿಗೆ 3 ವರ್ಷದ ಅವಧಿ, ಆತ ಹೆಚ್ಚಂದರೆ 2 ಬಾರಿ ಅಧ್ಯಕ್ಷನಾಗಿ ಇರಬಹುದು ಅನ್ನುವಂಥ ಸಂವಿಧಾನ ಇರೋದು. ಆದರೆ 2ನೇ ಬಾರಿ ಆ ರೀತಿ ಬರುವುದು ಅಪರೂಪ ಆಗಿರುವುದರಿಂದ ಈಗ ಆ ಜಾಗಕ್ಕೆ ಯಾರು ಅನ್ನುವಂಥ ಪ್ರಶ್ನೆ. ಸದ್ಯಕ್ಕೆ ಕೇಳಿ ಬರ್ತಾ ಇರುವ ಹೆಸರು ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿರುವಂಥ DevendraFadnavis. ಕಾರಣ ಏನು? ಕಾರಣ ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ಮೊದಲೇದು, ಈತನಿಗೆ Nagpur ದ ಸಂಬಂಧ ತುಂಬ ಚೆನ್ನಾಗಿದೆ. Nagpur ದ ಸಂಬಂಧ ಅಂದ್ರೆ ಏನು? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವರಿಷ್ಠರೇನಿದ್ದಾರೆ ಅವರಿಗೆ DevendraFadnavis ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಎರಡನೆಯದು, ಈತ ಮಹಾರಾಷ್ಟ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಅಲ್ಲಿಯ ಸಂಘಟನೆಯನ್ನು ನೋಡ್ಕೊಂಡಂಥ ಮನುಷ್ಯ ಮತ್ತು ಅಲ್ಲಿ ಆಡಳಿತಕ್ಕೆ ಯಾವುದೇ ಚ್ಯುತಿ ಬರಲಾರ್ದಾಗೆ ಮ್ಯಾನೇಜ್ ಮಾಡಿರುವ ಮನುಷ್ಯ. ಮೂರನೇದಾಗಿ, ನರೇಂದ್ರ ಮೋದಿಗೆ ತುಂಬ ಹತ್ತಿರವಾಗಿರುವಂಥ ಮನುಷ್ಯ. ಈ 3 ಕಾರಣಕ್ಕೆ DevendraFadnavis ಅವರನ್ನು ಈ ಬಾರಿ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ಜುಲೈ 28ಕ್ಕೆ DevendraFadnavis ತಮ್ಮ ಪತ್ನಿ ಅಮೃತ ಮತ್ತು ಮಗಳು ದಿವ್ಯಾ ಅವರನ್ನು ಕರ್ಕೊಂಡು ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಲಿಕ್ಕೆ ಹೋಗ್ತಾರೆ. ಭೇಟಿಯಾಗಿ ಸುದೀರ್ಘವಾದಂಥ ಮಾತುಕತೆ ನಡೆಯುತ್ತೆ. ಬಂದ ಮೇಲೆ ಅವರು ತಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಿ, ಎಕ್ಸ್ನಲ್ಲಿ ಬರ್ಕೋತಾರೆ, ಆನರೇಬಲ್ ಪ್ರೈಮ್ ಮಿನಿಸ್ಟರ್ ಅವರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡಲಿಕ್ಕೆ ಸನ್ನದ್ಧನಾಗಿದ್ದೇನೆ. ಪ್ರತಿ ಬಾರಿ ಅವರನ್ನ ಭೇಟಿ ಆದಾಗಲೂ ನನ್ನಲ್ಲೊಂದು ಇಂಧನ ಉತ್ಪಾದನೆಯಾಗತ್ತೆ, ಒಂದು ಚೈತನ್ಯ ಉತ್ಪಾದನೆ ಆಗತ್ತೆ. ಯಾವತ್ತೂ ಅವರ ಮಾರ್ಗದರ್ಶನ ನಮ್ಮ ಮಹಾರಾಷ್ಟ್ರಕ್ಕೆ ಇರಬೇಕು ಅನ್ನುವಂಥ ಒಂದು ಟ್ವೀಟ್ ಮಾಡ್ತಾರೆ. ಇವರ ಭೇಟಿಯ ಬಗ್ಗೆ ನಾನಾ ರೀತಿಯದಾದಂಥ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಒಂದು, ಮಹಾರಾಷ್ಟ್ರದ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಲ್ಲಿ ಸಂಘರ್ಷ ಯಾವ ಮಟ್ಟಿಗಿದೆ, ಎಷ್ಟೊಂದು ಸವಾಲುಗಳಿದ್ದಾವೆ ಅಂದರೆ, ಈ ಬಾರಿ ಅಲ್ಲಿ ನಡೆಯುವಂಥ ವಿಧಾನಸಭಾ ಚುನಾವಣೆ ಇದೆಯಲ್ಲ, ಅದನ್ನು ಯಾವ ರೀತಿ ಎದುರಿಸಬೇಕು ಅಂತ ತಿಳಿಯಲಾರದಂಥ ದಿಕ್ಕೆಟ್ಟ ಸ್ಥಿತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ. ಒಂದು ಕಡೆ ಅಜಿತ್ ಪವಾರ್ ಬಣ, ಮತ್ತೊಂದು ಕಡೆ ಏಕನಾಥ ಶಿಂದೆ ಬಣ, ಆ ಕಡೆ ಉದ್ಧವ್ ಠಾಕ್ರೆ, ಇನ್ನೊಂದು ಕಡೆ ಶರದ್ ಪವಾರು. ಈ ರೀತಿ 28 ಚೂರು ಚೂರಾಗಿರುವಂಥ ರಾಜಕಾರಣದಲ್ಲಿರುವಂಥದ್ದು. ಮಿಸಳ ಭಾಜಿ ಅಂತ ಮಹಾರಾಷ್ಟ್ರದಲ್ಲಿ ಮರಾಠಿಯಲ್ಲಿ ಹೇಳ್ತಾರೆ, ಆ ರೀತಿ ಮಿಸಳ ಭಾಜಿ ಇರೋದು. ಭಾರತೀಯ ಜನತಾ ಪಾರ್ಟಿಗೆ ಅಜಿತ್ ಪವಾರ್ನನ್ನು ಒಳಗಡೆ ತೆಗೆದುಕೊಂಡಿದ್ದೆ ಭಾಳ ದೊಡ್ಡದಾದಂಥ ಶಾಪ ಅನ್ನುವಂಥ ಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಏಕನಾಥ್ ಶಿಂದೆಯನ್ನು ಮುಖ್ಯಮಂತ್ರಿಯನ್ನಾಗಿ ಘೋಷಿಸಿ ಚುನಾವಣೆಗೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ DevendraFadnavis ಅಂತ ದೊಡ್ಡ ಲೀಡರ್ ಇರುವ ಸಂದರ್ಭದಲ್ಲಿ ಆತನನ್ನು ಬದಿಗಿಟ್ಟು ಈತನನ್ನೇ ಮುಖ್ಯಮಂತ್ರಿ ಅಂತ ಈ ಕೂಟ ಏನಿದೆ, ಮಹಾಯುತಿ ಅಂತ ಕೂಟ ಅಂತ ಹೇಳ್ತಾರೆ, ಅವ್ರದ್ದು ಮಹಾವಿಕಾಸ್ ಅಘಾಡಿ, ಶರದ್ ಪವಾರ್ದು, ಕಾಂಗ್ರೆಸ್ದು, ಉದ್ಧವ್ ಠಾಕ್ರೆದು ಮಹಾವಿಕಾಸ್ ಅಘಾಡಿ, ಇವ್ರದ್ದು ಏಕನಾಥ್ ಶಿಂದೆ, ಅಜಿತ್ ಪವಾರು ಮತ್ತು DevendraFadnavis ಅವ್ರದ್ದು ಮಹಾಯುತಿ ಸರ್ಕಾರ ಅಂತೇಳಿ. ಈ ಮಹಾಯುತಿನಲ್ಲಿ ಈಗ ಏಕನಾಥ್ ಶಿಂದೆನ ಮತ್ತೆ ಮುಖ್ಯಮಂತ್ರಿ ಅಂತ ಬಿಂಬಿಸಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಸಿದ್ಧರಿಲ್ಲ. 288 ಸೀಟ್ಗಳಿದಾವಲ್ಲಿ. ಆ ಗೊಂದಲದ ಮಧ್ಯೆ ಇದ್ದಕ್ಕಿದ್ದ ಹಾಗೆ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ DevendraFadnavis ಅವರನ್ನ ರಾಷ್ಟ್ರ ಮಟ್ಟದಲ್ಲಿ ಕಳಿಸ್ಬಿಟ್ರೆ, ದಿಲ್ಲಿಗೆ ಕಳಿಸಿದರೆ ಮಹಾರಾಷ್ಟ್ರದ ಚುನಾವಣೆಗೆ ಸಮಸ್ಯೆ ಆಗಿ ಕೂಡುತ್ತೆ. ಮಹಾರಾಷ್ಟ್ರದ ಲೀಡರ್ಶಿಪ್ ಏನಿದೆ ಅಲ್ಲಿ ಸಮನ್ವಯ ಮಾಡಲಿಕ್ಕೆ ಬೇರೆ ಯಾವ ನಾಯಕರು ಇಲ್ಲದ ಸಂದರ್ಭದಲ್ಲಿ DevendraFadnavis ಅದಕ್ಕೆ ಅತ್ಯಂತ ಸೂಕ್ತನಾದಂಥ ವ್ಯಕ್ತಿ ಮತ್ತು ಈತನನ್ನು ಬಲಿಪಶು ಮಾಡಲಾಯಿತು. ಸ್ವತಃ ಏಕನಾಥ್ ಶಿಂದೆ ಕೂಡ ಬಿಜೆಪಿ ನಾಯಕತ್ವದಲ್ಲಿ ನಾನು ಕೆಲಸ ಮಾಡ್ಲಿಕ್ಕೆ ಸಿದ್ಧರಿದ್ದೇನೆ ಅಂತ ಹೇಳಿದ ಸಂದರ್ಭದಲ್ಲಿ ಏಕನಾಥ್ ಶಿಂದೆ ತಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಕಲ್ಪನೆ ಕೂಡ ಇಲ್ಲ. ಏಕನಾಥ್ ಶಿಂದೆ ಹೆಸರನ್ನು ಬಿಜೆಪಿ ವರಿಷ್ಠ ಮಂಡಳಿ ಹೇಳುತ್ತೆ. ನೋಡಿ ಎಂಥ ದುರಂತ ನೋಡಿ. ಯಾವ DevendraFadnavis ಮುಖ್ಯಮಂತ್ರಿ ಆಗಿದ್ರು ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಲಾಗತ್ತೆ, ಹಿಂಬಡ್ತಿ ಮಾಡಲಾಗತ್ತೆ. ಏಕನಾಥ್ ಶಿಂದೆ ನಿರೀಕ್ಷೆಯನ್ನೇ ಮಾಡಿರಲಿಲ್ಲ, ಅವರನ್ನು ನೀವು ಪ್ರಮಾಣ ವಚನ ಸ್ವೀಕಾರಕ್ಕೆ ಬನ್ನಿ ಅಂತ ಅವ್ರನ್ನ ಕರೆಯಲಾಗತ್ತೆ. ಇಂಥದ್ದೊಂದು ದೊಡ್ಡ ಹಳವಂಡವನ್ನು ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಮಾಡಿಕೊಂಡಿದೆ. ಈಗ ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಅಂತ ಒಪ್ಪಿಕೊಳ್ಳಿಕ್ಕೆ ಬಿಜೆಪಿ ವರಿಷ್ಠ ಮಂಡಳಿ ಸಿದ್ಧರಿಲ್ಲ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಅವ್ರಿಗೆ ಯಾಕೆ ಅಧಿಕಾರ ಕೊಡೋಣ ಅಂತ. ಏಕೆಂದರೆ ಕಳೆದ ಬಾರಿ ಈ ರೀತಿ ಉದ್ಧವ್ ಠಾಕ್ರೆ ನಮಗೆ ಮುಖ್ಯಮಂತ್ರಿ ಪದ ಬೇಕು ಅಂದಾಗಲೇ ಕಿತ್ಕೊಂಡು ಬಂದಂಥ ಭಾರತೀಯ ಜನತಾ ಪಾರ್ಟಿ ಈಗ ಅದೇ ಶಿವಸೇನೆಗೆ ಅವರ ಮುಖ್ಯಮಂತ್ರಿ ಮಾಡಿ ಚುನಾವಣೆಗೆ ನಿಲ್ಲಿಸಿ ಅವ್ರನ್ನ ಗೆಲ್ಲಿಸಿ ನಾವೇನು ಮಾಡೋದಿದೆ ಅಂತ ವರಿಷ್ಠ ಮಂಡಳಿ ಹೇಳ್ತಾ ಇದೆ. ಇಂಥ ಸಂದಿಗ್ಧ ಸ್ಥಿತಿಯಲ್ಲಿ ದೇವೇಂದ್ರ ಫಡ್ನವೀಸ್ನ ರಾಷ್ಟ್ರೀಯ ನಾಯಕತ್ವಕ್ಕೆ ತೆಗೆದುಕೊಳ್ಳಬೇಕಾ ಅಥವಾ ಈ ಚುನಾವಣೆ ಆಗುವವರೆಗೂ ಕಾಯಬೇಕಾ? ಆಗಸ್ಟ್ನಲ್ಲಿ ಚುನಾವಣಾ ಪ್ರಕ್ರಿಯೆ ಶುರುವಾಗಲಿದೆ. ಡಿಸೆಂಬರ್ ಒಳಗಡೆ ಅನೌನ್ಸ್ ಮಾಡಬೇಕಾಗತ್ತೆ ಯಾರು ರಾಷ್ಟ್ರೀಯ ಅಧ್ಯಕ್ಷ ಅಂತ.
ಆ ನಿಟ್ಟಿನಲ್ಲಿ ಮೊನ್ನೆ DevendraFadnavis Nagpur ಕ್ಕೆ ತೆರಳ್ತಾರೆ, RSS head ಕ್ವಾರ್ಟರ್ಸ್ಗೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಧಾನ ಕಚೇರಿಗೆ ತೆರಳ್ತಾರೆ. ಅಲ್ಲಿ ಸುಮಾರು ಹೊತ್ತು ಇವರ ಸಭೆ ನಡೆಯುತ್ತೆ. ಸಭೆ ನೋಡಿದು ಹೊರಗೆ ಬಂದ ಮೇಲೆ ಹೊರಗಡೆ ಬಂದು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಅವರು ಉತ್ತರ ಹೇಳ್ತಾರೆ, ಕಾದು ನೋಡಿ, ಯಾವುದರ ಬಗ್ಗೆಯೂ ನಾವೇನೂ ತೀರ್ಮಾನ ಮಾಡೋದಿಲ್ಲ, ವರಿಷ್ಠ ಮಂಡಳಿ ಎಲ್ಲವನ್ನೂ ತೀರ್ಮಾನಿಸುತ್ತೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಅಲ್ಲಿಗೆ ಒಂದು ದಿಟ ಏನು ಅಂದರೆ, DevendraFadnavis ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗುವ ಲಕ್ಷಣಗಳು ಚೆನ್ನಾಗಿ ಹೆಚ್ಚಾಗಿ ಕಾಣಿಸ್ತಾ ಇದ್ದಾವೆ. ಆದರೆ ಚುನಾವಣೆ ಅನ್ನೋದು ಮಹಾರಾಷ್ಟ್ರ ಚುನಾವಣೆ ಎದುರುಗಡೆ ಇರೋದ್ರಿಂದ ಯಾವ ತೀರ್ಮಾನವನ್ನು ವರಿಷ್ಠ ಮಂಡಳಿ ಕೈಗೊಳ್ಳುತ್ತೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.